ವೀಕ್ಷಕರೆಲ್ಲರಿಗೂ ನಮಸ್ಕಾರ. GARBHA SAMSKARA ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರಸವ ಪೂರ್ವ ಆರೈಕೆ ಉತ್ತಮವಾಗಿದ್ದಲ್ಲಿ ತಾಯಿ ಹಾಗೂ ಮಗು ಇಬ್ಬರೂ ಕೂಡ ಆರೋಗ್ಯವನ್ನ ಆಸ್ವಾದಿಸ್ತಾರೆ. ಉತ್ತಮ ಮಗು ಜನನವಾಗುವಲ್ಲಿ ಸಹಾಯಕಾರಿ ಆಗತ್ತೆ. ಈ ಕುರಿತಾದಂತಹ ವಿಶೇಷ ಮಾಹಿತಿ ಹಾಗೂ ಜಾಗೃತಿಯನ್ನ ತಿಳಿಸ್ಕೊಡುವಂತಹ ಕಾರ್ಯಕ್ರಮವೇ GARBHA SAMSKARA. ಇಂದಿನ ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂದ್ರೆ, ಮೂರನೆಯ ತಿಂಗಳು ತಾಯಿ ಹಾಗೂ ಮಗು ಅಂದ್ರೆ ಹೊಟ್ಟೆಯಲ್ಲಿರುವಂತಹ ಭ್ರೂಣ ಯಾವ ವಿಧಾನವಾಗಿ ಮಾರ್ಪಾಡುಗಳನ್ನ ಹೊಂದತ್ತೆ ಹಾಗೂ ಇದಕ್ಕೆ ಪೂರಕವಾದಂತಹ ಆಹಾರ ವಿಹಾರ ಕ್ರಮ ಹೇಗಿರಬೇಕು ತಾಯಿದು ಅನ್ನೋದನ್ನ ತಿಳಿಸ್ಕೊಡ್ಲಿದ್ದಾರೆ. ಇದಕ್ಕಾಗಿ ನಮ್ಮೊಂದಿಗೆ ವೈದ್ಯರು ಆಗಮಿಸಿದ್ದಾರೆ. ayurveda ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು ನಮ್ಮೊಂದಿಗಿದ್ದಾರೆ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಾಧವಿ.
ಡಾಕ್ಟರ್, ಈಗ ಕಳೆದ ಎರಡು ಸಂಚಿಕೆಗಳಲ್ಲಿ ಹಂತ ಹಂತವಾಗಿ ಪ್ರತಿ ತಿಂಗಳು ಕೂಡ ಯಾವೆಲ್ಲ ರೀತಿಯಾದಂತಹ ಒಂದು ಡೆವಲಪ್ಮೆಂಟ್ಸ್ ಇರುತ್ತೆ, ಆ ತಾಯಿಯಲ್ಲಿ ಏನೆಲ್ಲ ಒಂದು ಡೆವಲಪ್ಮೆಂಟ್ಸ್ ಆಗುತ್ತೆ, ಮಗುವಿನಲ್ಲಿ ಯಾವೆಲ್ಲ ಮಾರ್ಪಾಡುಗಳು ಆಗುತ್ತೆ, ಫಿಸಿಕಲಿ, ಮೆಂಟಲಿ, ಒಂದು ಸ್ಪಿರಿಚುವಲಿ ಯಾವ ರೀತಿಯಾದಂತಹ ಒಂದು ಸಂಸ್ಕಾರವನ್ನ, ಇಂಪ್ರಿಂಟ್ಸ್ನ ಅದು ಪಡಿತಾ ಹೋಗುತ್ತೆ, ಈ ಎಲ್ಲ ಮಾಹಿತಿಯನ್ನ ತಿಳಿಸ್ಕೊಡ್ತಿದ್ರಿ. ಇಂದಿನ ಸಂಚಿಕೆಯಲ್ಲಿ ವಿಶೇಷವಾಗಿ ಮೂರನೇ ತಿಂಗಳು ಏನೆಲ್ಲ ಒಂದು ಚೇಂಜಸ್ ಉಂಟಾಗತ್ತೆ ಭ್ರೂಣದಲ್ಲಿ ಅನ್ನೋದನ್ನ ತಿಳಿಸ್ಕೊಡಿ.
ಸೊ ಇವಾಗ ಥರ್ಡ್ ಮಂತ್ ನಾವು ಏನು ಹೇಳ್ತೀವಲ್ಲ, ಇದು ಶುರು ಆಗೋದು ಒಂದು ನೈನ್ತ್ ವೀಕಿಂದ ಆಗ್ತಕ್ಕಂಥದ್ದು, ಮತ್ತೆ almost till the twelfth week ಅಂತ ಅನ್ಕೊಳ್ಬೋದು.
ಹ್ಮ್
ಇದರಲ್ಲಿ ಸಾಕಷ್ಟು ಮಟ್ಟಿಗೆ ಚೇಂಜಸ್ ಅಟ್ಲೀಸ್ಟ್ ಗರ್ಭಿಣಿಯಾಗಿರೋ ಪ್ರೆಗ್ನೆಂಟ್ ಲೇಡಿಯಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ಇಂಪಾರ್ಟೆಂಟ್ ಚೇಂಜ್ ಅಂದರೆ ನಾಸಿಯಾ. ನಾನು ಅವಾಗ ಲಾಸ್ಟ್ ಹಿಂದಿನ ಸಂಚಿಕೆಯಲ್ಲೂ ಹೇಳಿದ್ದೆ ನಿಮಗೆ, ತುಂಬ ಅವರಿಗೆ ಏನು ವಾಂತಿ ಬರೋದಾಗಿರ್ಬೋದು ಅಥವಾ ಯಾವಾಗಲೂ ಬ್ಲೋಟಿಂಗ್ ಆಗಿರ್ಬೋದು, ಅವೆಲ್ಲ ಫ್ಯೂ ಚೇಂಜಸ್ಗಳು ಈ ಟೈಮಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಅದು ಯಾತಕ್ಕೆ ಅಂದರೆ ಒಂದು ಇಂಪಾರ್ಟೆಂಟ್ ಆಗಿ ಬರ್ತಕ್ಕಂಥ change formation of the placenta. ಈ ಪ್ಲಾಸೆಂಟಾ ಫಾರ್ಮೇಷನ್ ಆಗೋದು ಈ ಒಂದು ಟೈಮಲ್ಲಿ. ಸೊ ಇದು ಪೂರ್ತಿ ಕಂಪ್ಲೀಟ್ ಆಗೋಷ್ಟರಲ್ಲಿ ಸ್ವಲ್ಪ ಮಟ್ಟಿಗೆ ಏನು ಕೊ ಇವಾಗ ಒಂದು ರಕ್ತ ಸಂಚಲನೆ ಆಗಿರ್ಬೋದು, ನ್ಯೂಟ್ರಿಷನ್ ಆಗಿರ್ಬೋದು, ಸೊ ಆ ಒಂದು ಎಂಬ್ರಿಯೋಗೆ ಏನದು ತಲುಪ್ತಿತ್ತೋ ಅದಿವಾಗ ಅದರದ ಕೆಲಸ ಎಲ್ಲ ಪೂರ್ತಿ ಪ್ಲಾಸೆಂಟಾ ಮಾಡೋಕ್ಕೆ ಶುರು ಮಾಡುತ್ತೆ.
ಹ್ಮ್ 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 ಹ್ಮ್
ಸೊ ಈ ಪ್ಲಾಸೆಂಟಾ ಯಾವಾಗ ಅದನ್ನ ಪೂರ್ತಿ ಎಲ್ಲ ಚಟುವಟಿಕೆ takes it to its administration, ಅವಾಗ ಎಲ್ಲ ಸಿಂಪ್ಟಮ್ಸು ಸಾಕಷ್ಟು ಮಟ್ಟಿಗೆ ಕಮ್ಮಿ ಆಗ್ತಾ ಹೋಗುತ್ತೆ.
ಓಕೆ.
ಸೊ ಈ ಪ್ಲಾಸೆಂಟಾ ಅನ್ನೋದು ಡೆಲಿವರಿಯಲ್ಲಿ ನಾವು ಸಾಮಾನ್ಯವಾಗಿ ಡೆಲಿವರಿ ಆದಮೇಲೆ ನೋಡ್ತೀವಿ ಅದನ್ನ.
ಹ್ಮ್
This is the one umbilical cord ಅಲ್ಲಿ it it is connected to the the fetus.
Hmm
So ಅದಕ್ಕೆ ಕನೆಕ್ಟ್ ಆಗಿರುತ್ತೆ. ಸೊ ಇದ್ರದ್ದು ಏನು ಕೆಲಸ ಅಂದರೆ, ಮೊದಲನೇದಾಗಿ baby ಗೆ ಅಥವಾ ಮಗುಗೆ, ಫೀಟಸ್ಗೆ ಕೊಡ್ತಕ್ಕಂಥದ್ದು ಒಂದು ನ್ಯೂಟ್ರಿಷನ್. ಸೊ ಅದಕ್ಕೆ ಬೇಕಾಗಿರುವ ಎಲ್ಲ ಒಂದು ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ನ ತಲುಪಿಸೋದು.
ಹ್ಮ್
ಅಲ್ಲಿ ಇರ ಒಂದು ಟಾಕ್ ಇದು ಹೊರಗಡೆ ಹಾಕಬೇಕಾಗಿರೋ ಒಂದು ಏನಾದರೂ ಸಪ್ಲೈ ಇದ್ರೆ ಅದನ್ನೆಲ್ಲ ವೇಸ್ಟ್ಗಳನ್ನೆಲ್ಲ ತೆಗ್ದು ಹಾಕೋದು ಅದಿರತ್ತೆ.
Eliminatory waste. Hmm
ಹಾಗೆ ಅದಕ್ಕೆ ಫೀಟಸ್ಗೆ ಕೊಡ್ತಕ್ಕಂಥ ಒಂದು ತಾಯಿಯ ಒಂದು ಇಮ್ಯುನಿಟಿನ ಪಾಸ್ ಮಾಡುವಂಥ ಒಂದು ಚಾನೆಲ್ ಆಗುತ್ತೆ.
hmm hmm hmm
ಹಾಗೆ ಆ್ಯಂಟಿಬಾಡೀಸ್ನ ಕೊಡ್ತಕ್ಕಂಥದ್ದು ಒಂದು ಆರ್ಗನ್ ಆಗುತ್ತೆ ಈ ಪ್ಲಾಸೆಂಟಾ. ಹಾಗೆ ಒಂದು ರೀತಿಯಲ್ಲಿ protection, it is the one which is protecting it, ಎಲ್ಲ ಥರ ನ್ಯೂಟ್ರಿಷನ್ನ ಕೊಡ್ತಕ್ಕಂಥದ್ದು.
hmm
So this placenta becomes a very ಮಗುವಿನ ಜೊತೆಗೆ ಅದು ಕೂಡ it is growing. So ಇದನ್ನ ಅದ್ರದ್ದು ಪೂರ್ತಿ ಗ್ರೋತ್ನ ಈ ಇಪ್ಪತ್ತನೇ ವಾರದಲ್ಲಿ ಕೂಡ ಚೆಕ್ ಮಾಡ್ತಾರೆ.
okay
ಅದೇನಾದರೂ ಸರ್ವಿಕ್ಸ್ ಹತ್ರ ಬಂದಿದ್ಯಾ ಅಥವಾ ಯಾವ ಒಂದು ಪ್ಲಾ ಪ್ಲೇಸಲ್ಲಿದೆ, ಹಾಗೆ ಅದರಲ್ಲಿ ಏನಾದರೂ ತೊಂದರೆಗಳಿದ್ರೆ ಅದನ್ನು ಕೂಡ ಅದರ ನಂತರ ಒಂದು ನಾಲ್ಕನೇ ತಿಂಗಳು ಐದನೇ ತಿಂಗಳಲ್ಲಿ ಅದನ್ನ ನೋಡ್ಕೊಳ್ಳೋದಾಗ್ಲಿ ಅಥವಾ ಅದರಲ್ಲಿ ಏನಾದರೂ ತೊಂದರೆಗಳಿದ್ರೆ ಅದನ್ನ ಗಮನದಲ್ಲಿ ಇಟ್ಕೊಳ್ಳೋದು ಒಂದು ಸಾಧ್ಯತೆ ಆ ಒಂದು ಸಮಯದಲ್ಲಿ.
hmm hmm hmm
ಸೊ ಈ ಪ್ಲಾಸೆಂಟಾ ಡೆವಲಪ್ಮೆಂಟ್ ಯಾವಾಗ ಆಗುತ್ತೋ ಅವಾಗ ಈ ಮಗುವಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಚೇಂಜಸ್ಗಳು ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. ಸೊ ಈ ಎಸ್ಪೆಷಲಿ ಇವಾಗ ಈ ಥರ್ಡ್ ಮಂತಲ್ಲಿ ನಾವು ನೋಡದೆ ನೋಡೋದಾದ್ರೆ ಆ ಮೊದಲನೇದಾಗಿ ಮಗುವಲ್ಲಿ ಇರ್ತಕ್ಕಂಥದ್ದು ಕಣ್ಣಾಗಿರ್ಬೋದು, ಮೂಗಾಗಿರ್ಬೋದು, ಬಾಯಿ ಆಗಿರ್ಬೋದು, ಮತ್ತೆ ಬೆರಳುಗಳಾಗಿರೋದು, ಇವೆಲ್ಲ ಕೂಡ ಒಂಥರ ವೆಬ್ಡ್ ಫಾರ್ಮಲ್ಲಿ ಕಾಣಿಸ್ಕೊಳ್ಳೋಕೆ ಶುರು ಆಗಿರುತ್ತೆ.
hmm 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 hmm
ಹಾಗೆ ಕೊನೆಗೆ ಆಗ್ತಾ ಆಗ್ತಾ ವೆಬ್ಡ್ ಫಾರ್ಮು ಕಮ್ಮಿ, ಅಂದ್ರೆ ಎಲ್ಲ ತುಂಬಾ ಡಿಸ್ಟಿಂಕ್ಟ್ ಆಗಿ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
hmm
ಟೋಸ್ ಆಗಿರ್ಬೋದು, ನೇಲ್ಸ್ ಆಗಿರ್ಬೋದು, ಸೊ ಇವೆಲ್ಲ fingers, so all of that ಅದೆಲ್ಲ ಮತ್ತೆ it becomes more clear ಅಂತ ಹೇಳ್ಬೋದು.
hmm
ಹಾಗೆ ಮೂಳೆಗಳು ತುಂಬಾನೇ ಒಂಥರ ತೆಳ್ಳಗಿರೋದು ಸ್ವಲ್ಪ ಮಟ್ಟಿಗೆ ಗಟ್ಟಿ ಆಗಕ್ಕೆ ಶುರು ಆಗುತ್ತೆ. ಸೊ ಆ ಕ್ಯಾಲ್ಸಿಫಿಕೇಶನ್ ಶುರು ಆಗುತ್ತೆ.
hmm
ಹಲ್ಲು ಅಂದ್ರೆ ಇವಾಗ ಹಲ್ಲು ಬರಲ್ಲ, ಬಟ್ ಅದ್ರದ್ದು ವಸಡದು ಗಟ್ಟಿ ಆಗೋದು ಅಥವಾ ಅದ್ರದ್ದು ಫಾರ್ಮೇಷನ್ನು ಮತ್ತೆ ಫ್ಯೂಸ್ ಆಗೋದಾಗ್ಲಿ, ಸೊ ಇವೆಲ್ಲ ಕೂಡ ಈ ಒಂದು ಸಮಯದಲ್ಲಿ ಅದ್ರದ್ದು ಆಲ್ಮೋಸ್ಟ್ ಮುಗಿತಾ ಬರುತ್ತೆ.
ವಸಡು. ಹ್ಮ್
So this is the time when all of those happen. ಅದ್ರ ಜೊತೆಗೆ ಕೆಲವು ಆರ್ಗನ್ಸ್ ಇರುತ್ತೆ, ದೇಹದಲ್ಲಿ ಇರ್ತಕ್ಕಂಥ ಆರ್ಗನ್ಸು, ಅದರದ್ದು ಫಂಕ್ಷನಿಂಗ್ ಕೂಡ ಈ ಒಂದು ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಹ್ಮ್
ಕಿಡ್ನಿದಾಗಿರ್ಬೋದು, ಕಿಡ್ನಿಯಲ್ಲಿ ಯೂರಿನ್, ಇವಾಗ ಕಿಡ್ನೀಸ್ ನಮ್ಗೆ ಗೊತ್ತಿದೆ, ಸೊ ಎಕ್ಸ್ಕ್ರಿಟರಿ ಆರ್ಗನ್ಸ್ ಅದ್ರದ್ದು ಫಾರ್ಮೇಷನ್ ಆಗಿರ್ಬೋದು, ಅಥವಾ ಸ್ವೆಟ್ ಗ್ಲ್ಯಾಂಡ್ಸ್ದು ಫಾರ್ಮೇಷನು, ಸೊ ಇವೆಲ್ಲ ತುಂಬ ಸಾಕಷ್ಟು ಮಟ್ಟಿಗೆ ಎಲ್ಲ ಸೂಕ್ಷ್ಮವಾಗಿರೋ ಒಂದು ಎಲ್ಲ ಥರದ ಆರ್ಗನ್ಸ್ ಡೆವಲಪ್ಮೆಂಟು ಈ ಒಂದು ಸಮಯದಲ್ಲಿ ಇನ್ನ ಮಟ್ಟಿಗೆ we can see it clearly ಅಂತ ಹೇಳ್ಬೋದು.
ಹ್ಮ್ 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 ಸೊ ಒಂದು ಮಿನಿಯೇಚರ್ ಹ್ಯೂಮನ್ ಟೈಪೇ ಆಲ್ಮೋಸ್ಟ್
ಅದ್ರ ಡೆವಲಪ್ಮೆಂಟ್ ಆಗುತ್ತೆ, ಆಲ್ಮೋಸ್ಟ್ ಹೋಗುತ್ತೆ. ಮತ್ತೆ ಕರೆಕ್ಟು ಅದ್ರದ್ದು ಟೇಲ್ ಏನಿರುತ್ತೆ, ನಾನು ನಿಮಗೆ ಲಾಸ್ಟ್ ಹಿಂದಿನ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೆ, ಅದು ಎಲ್ಲ ಫ್ಯೂಸ್ ಆಗಿ ಅದೆಲ್ಲ ಸರಿ ಹೋಗಿರುತ್ತೆ and it would have disappeared.
ಫ್ಯೂಸ್ ಆಗಿ.
So all of these are the few changes. ಅದೇ ರೀತಿಯಲ್ಲಿ ಈ ಒಂದು ಸಮಯದಲ್ಲೇ ತಾಯಿನೂ ಕೂಡ they get their first scan, N T scan.
hmm hmm
ಕೆಲವರು ಅರ್ಲಿ preganancy ಸ್ಕ್ಯಾನು ಮಾಡಿರ್ತಾರೆ, ಹಾರ್ಟ್ ಬೀಟ್ದು ಚೆಕ್ ಮಾಡೋಕ್ಕಾಗಿರ್ಬೋದು ಅಥವಾ ಒಂದು ಪೊಸಿಷನ್ ಹೇಗಿದೆ, ಗ್ರೋತ್ ಹೇಗಿದೆ ಅಂತ ಚೆಕ್ ಮಾಡೋಕ್ಕೆ.
ಹ್ಮ್
ಅದೇ ರೀತಿ ಈ ಒಂದು ಸಮಯದಲ್ಲಿ ಎನ್ ಟಿ ಸ್ಕ್ಯಾನ್ ಅನ್ನೋದು ಒಂದು ಮಾಡ್ತಾರೆ. ಅವಾಗ ಒಂದು ಲೆಂತ್ ಅಂತ ಒಂದು ಚೆಕ್ ಮಾಡ್ತಾರೆ, ಕ್ರೌನ್ ರಂಪ್ ಲೆಂತ್ ಅಂತ. ಅಂದರೆ ತಲೆಯಿಂದ ಹಿಡಿದು ಆ ಮಗುವಿನ ಒಂದು ಬಟಕ್ ರೀಜನ್ವರೆಗೂ ಇರ್ತಕ್ಕಂಥ ಒಂದು ಲೆಂತ್ನ ಚೆಕ್ ಮಾಡ್ತಕ್ಕಂಥದ್ದು. ಸೊ ಇವೆಲ್ಲ ಕೂಡ ಒಂದು ಇಂಪಾರ್ಟೆಂಟ್ ಹಂತ ಅಂದರೆ ಈ third month. So it becomes, ನಾನು ಹೇಳಿದ ಥರ almost fifteen percent of miscarriages they once third month ಆಗಿದ ತಕ್ಷಣ they're all kind of you know ಒಂದು ಸ್ವಲ್ಪ ಮಟ್ಟಿಗೆ ಧೈರ್ಯ ತಗೊಂಡು they can continue with the pregnancy ಅಂತ.
okay, fine. ಹ್ಮ್
ಸೊ ಆಲ್ ಆಫ್ these ಇದು ಈ ಮಂತಲ್ಲಿ ಆಗ್ತಕ್ಕಂಥ ಚೇಂಜಸ್ಸು ಇದು ವಿತ್ ರಿಗಾರ್ಡ್ಸ್ ಟು ಫೀಟಸ್. ಅದೇ ರೀತಿಯಲ್ಲಿ ತಾಯಿಯಲ್ಲಿ ಅವಳಿನಲ್ಲಿ ಏನೇನು ಕಾಣಿಸ್ಕೊಳ್ಬೋದು, ನಾನು ಅವಾಗಲೇ ಹೇಳ್ತಾ ಇದ್ದೆ, ನಾಸಿ ಆಗಿರ್ಬೋದು, ವಾಂತಿ ಆಗಿರೋದು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿರುತ್ತೆ. ಯಾಕಂದರೆ ಪ್ಲಾಸೆಂಟ ಅದ್ರದ್ದೆಲ್ಲ ಒಂದು ಜವಾಬ್ದಾರಿ ತೊಗೊಂಡಿರುತ್ತೆ.
ತಗೊಂಡು
ಸೊ ಆ ಒಂದು ಕಾರಣದಿಂದ ಅದು ಒಂದು ಸಿಕ್ನೆಸ್ ಏನಿದೆ ಅದು ಒಂದು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ. ಬಟ್ ಅದ್ರ ಜೊತೆಗೆ ಒಂದು ಸ್ವಲ್ಪ ಮಟ್ಟಿಗೆ ಕ್ವಿಕ್ಕನಿಂಗ್ ಅನ್ನೋದು ಒಂದು ಸ್ವಲ್ಪ ಶುರು ಆಗಕ್ಕೆ ಒಳ್ಳೆ ಟೈಮ್ ಇದು, ಇನ್ನೇನು ಕಾಣಿಸ್ಕೊಳ್ಳುತ್ತೆ ನೆಕ್ಸ್ಟ್ ಮಂತಲ್ಲಿ. ಸೊ ಇದು ಸ್ವಲ್ಪ ಮಟ್ಟಿಗೆ ಈ ಥರ್ಡ್ ಮಂತಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ಕೆಲವು ಚೇಂಜಸ್.
ಓಕೆ ಡಾಕ್ಟರ್ ತಿಳಿಸ್ಕೊಡ್ತಾ ಇದ್ರಿ. ಈಗ ಹೆಣ್ಣು ಮಕ್ಕಳಲ್ಲಿ, ಅದರಲ್ಲೂ ವಿಶೇಷವಾಗಿ ಗರ್ಭಿಣಿಯರಲ್ಲಿ ಯಾವೆಲ್ಲ ಒಂದು ಚೇಂಜಸ್ ಆಗುತ್ತೆ ಈ ಸಮಯದಲ್ಲಿ ಮೂರನೇ ತಿಂಗಳು ಅವರು ಕ್ಯಾರಿಂಗ್ ಇರುವಾಗ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಅಂದಿದ್ರಿ. ಈ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಿ.
ಇದ್ರ ಜೊತೆಗೆ ನಾನು ಅವಾಗ ಹೇಳಿದ ಥರ ಒಂದು ನಾಸಿಯಾ ಕಮ್ಮಿ ಆಗುತ್ತೆ. ಜೊತೆಗೆ ಕೆಲವ್ರದ್ದು ನೀವು ನೋಡಿರ್ತೀರ ಮೊಡವೆಗಳು ಸ್ವಲ್ಪ ಮಟ್ಟಿಗೆ ಕೆಲವರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಬೋದು, ಅಥವಾ ಕೂದಲು ಉದುರೋದು ಕಾಣಿಸ್ಕೊಳ್ಬೋದು, ಅಥವಾ ಕೆಲವ್ರಿಗೆ ಸ್ಕಿನ್ ಚೇಂಜಸ್ ಅಂತ ಹೇಳ್ತೀವಿ, ಸ್ವಲ್ಪ ಮಟ್ಟಿಗೆ ಪಿಗ್ಮೆಂಟೇಷನ್ ಥರ ಕಾಣಿಸ್ಕೊಳ್ಳೋದಾಗಿರ್ಬೋದು.
ಹ್ಮ್ ಹ್ಮ್
ಸೊ ಈ ಒಂದು ಕೆಲವು ಸಮಸ್ಯೆಗಳು ವಿತ್ ರಿಗಾರ್ಡ್ಸ್ ಟು ಸ್ಕಿನ್ ಚೇಂಜಸ್ಗಳು ಈ ಟೈಮಲ್ಲಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್
ಜೊತೆಗೆ ಇನ್ನೊಂದಿರೋದು ಬ್ರೆಸ್ಟ್ ಹೆವಿನೆಸ್. ನಾನು ಹೇಳಿದ ಥರ ಈ ಪ್ಲಾಸೆಂಟಾ ಫಾರ್ಮೇಷನಲ್ಲೇ ಹಲವು ಬಾರಿ ನಮಗೆ ದೇಹಕ್ಕೆ ಬೇಕಾಗಿರುವ ಒಂದು it is making the baby also ready.
Hmm hmm
So ಮಗುವಿಗೆ ಫ್ಯೂಚರ್ಗೂ ಅದಕ್ಕೆ ಒಂದು ರೀತಿಯಲ್ಲಿ ನ್ಯೂಟ್ರಿಷನ್ ಇರೋ ಥರ ಬ್ರೆಸ್ಟ್ ಟಿಶ್ಯೂ ಡೆವಲಪ್ಮೆಂಟ್ದು ಏನಿರುತ್ತೆ ಅದರಲ್ಲಿ ಬೇಕಾಗಿರುವ ಒಂದು ಚೇಂಜಸ್ಸು, ಸೊ ಅವೆಲ್ಲ ಕೂಡ ಈ ಒಂದು ಸಮಯದಲ್ಲಿ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಹ್ಮ್
ಸೊ ಆ ಒಂದು ಕಾರಣದಿಂದ ಆ ಪ್ರೆಗ್ನೆನ್ಸ್ ಪ್ರೆಗ್ನೆಂಟ್ ಲೇಡಿಗೂ ಕೂಡ ಅವ್ರಿಗೆ ದೇಹದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಚೇಂಜಸ್ಗಳು ಕಾಣಿಸ್ಕೊಳುತ್ತೆ, ಹೆವಿನೆಸ್ ಕಾಣಿಸ್ಕೊಳ್ಬೋದು, ಒಂಥರ ಫುಲ್ನೆಸ್ ಥರ ಇರೋದಾಗಿರ್ಬೋದು.
ಹ್ಮ್ ಹ್ಮ್
ಸೊ ಇವೆಲ್ಲ ಅವ್ರಿಗೆ ಸಂಕ್ಷಿಪ್ತವಾಗಿ ಒಂದು ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳ್ಳುವ ಲಕ್ಷಣಗಳು.
ಓಕೆ, ಅಂದ್ರೆ ಆ ಲ್ಯಾಕ್ಟಿಫೆರಸ್ ಡಕ್ಟ್ ಅದರ ನೆಟ್ವರ್ಕ್ ಎನ್ಹ್ಯಾನ್ಸ್ ಆಗುತ್ತೆ. So it will be more tender and soreness ಅವರು ಅನುಭವಿಸ್ಬೋದು.
ಸೋರ್ನೆಸ್ ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳಕ್ಕೆ ಶುರು ಆಗುತ್ತೆ.
ಹ್ಮ್ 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 ಸ್ಪೆಷಲಿ ಸ್ತನಗಳ ಒಂದು ಆರೈಕೆಯನ್ನ ಯಾವ ಸಮಯದಲ್ಲಿ ಆರಂಭ ಮಾಡಬೇಕು?
ಸ್ತನಗಳ ಆರೈಕೆನ ನಾವು ಸಾಮಾನ್ಯವಾಗಿ ಇದಕ್ಕೆ ಕೆಲವು ಔಷಧಿಗಳು ನಾವು ayurveda ದ ಎಸ್ಪೆಷಲಿ we give it ಈ seventh eighth ninth month last trimester ಏನಿರುತ್ತೆ ಆ ಒಂದು ಸಮಯದಲ್ಲಿ ಇದನ್ನ ಶುರು ಮಾಡ್ಕೊಳ್ತೀವಿ.
ಹಾ
ಈ ಮೆಮರಿ ಗ್ಲ್ಯಾಂಡಿನ ಒಂದು ಫಂಕ್ಷನಿಂಗ್ ಆಗಿರ್ಬೋದು, ಇದು it becomes active just after delivery. So ಆವಾಗ ತಾಯಿಯ ಒಂದು ಹಾಲು ಏನಿರುತ್ತೆ ಅದು ಮಗುವಿಗೆ ತುಂಬಾನೇ ಮುಖ್ಯವಾಗಿರೋದು, ಅದೇ ಅಮೃತ ಸಮಾನವಾಗಿರೋದು.
Okay.
ಸೊ ಆ ಒಂದು ಕಾರಣದಿಂದ ತಾಯಿನಲ್ಲಿ ಇರ್ತಕ್ಕಂಥ ಒಂದು ಅದು ಮಿಲ್ಕ್ ಪ್ರೊಡಕ್ಷನ್ ಏನಿದೆ ಅದರಲ್ಲಿ ಇರ್ತಕ್ಕಂಥದ್ದು ಇಮ್ಯುನಿಟಿ ಪ್ರೊಡ್ಯೂಸ್ ಮಾಡೋ ಏಜೆಂಟ್ಸ್ ಆಗಿರ್ಬೋದು, ಎನ್ಸೈಮ್ಸ್ ಆಗಿರ್ಬೋದು, ಆ್ಯಂಟಿಬಾಡೀಸ್ ಆಗಿರ್ಬೋದು, ಅದರಲ್ಲಿ ಇರ್ತಕ್ಕಂಥ ಹಲವಾರು ಪೋಷಣೆ ಕೊಡ್ತುವಂಥ ಒಂದು ಕೆಲವು ನ್ಯೂಟ್ರಿಷನ್ ಆಗಿರ್ಬೋದು, ಅದು ಯಾವುದೇ ರೀತಿಯ ಒಂದು ಫಾರ್ಮುಲಾ ಮಿಲ್ಕಲ್ಲಾಗಲಿ ಅಥವಾ ಬೇರೆ ಥರ ಒಂದು ಏನೋ ಒಂದು ಪೌಡ್ರನ್ನ ನೀರಿಗೆ ಏನು ಮಾಡಿದ್ರು ಆ ಥರ ಒಂದು ಪೋಷಣೆಯುಕ್ತ ಒಂದು ರಸ ಸಿಗಲ್ಲ.
ಹ್ಮ್
ಆ ಒಂದು ಕಾರಣದಿಂದ we give a lot of importance to ಸ್ತನ್ಯ ಅಥವಾ ಬ್ರೆಸ್ಟ್ ಮಿಲ್ಕ್. ಸೊ ಅದಕ್ಕೆ ಕಾಳಜಿ ಕೂಡ ನಾನು ಅವಾಗಲೇ ಹೇಳ್ತಿದ್ದೆ ನಿಮಗೆ, ಆಹಾರ ರಸದ್ದು ಒಂದು ಪೋಷಣೆ ಏನಿದೆ, ತಾಯಿ ತಗೊಳ್ಳುವ ಆ ಒಂದು ಆಹಾರ ಬರೇ ಗರ್ಭದ ಒಂದು ಅಥವಾ only for the development of the fetus ಒಂದೇ ಆಗಿರಲ್ಲ, ಫಾರ್ the mother also.
ಓಕೆ.
ಹಾಗೆ ಬ್ರೆಸ್ಟ್ ಮಿಲ್ಕ್ ಕೂಡ ಚೆನ್ನಾಗಿ ಡೆವಲಪ್ ಆಗಬೇಕು ಅಥವಾ ಅದ್ರದ್ದು ಪೋಷಣೆ ಆಗಬೇಕು, ಅದ್ರದ್ದು ಚೆನ್ನಾಗಿ ಫ್ಲೋ ಆಗಬೇಕು ಅನ್ನೋದನ್ನ ಅವಾಗ್ಲಿಂದಾನೇ ಶುರು ಮಾಡ್ತೀವಿ, especially last trimester of ಪ್ರೆಗ್ನೆನ್ಸಿಯಿಂದ.
ಹೌದು. Last time.
So ಅದಕ್ಕೆ ಕೆಲವು ಔಷಧಿಗಳಿರುತ್ತೆ, ಕೆಲವು ಆಹಾರದಲ್ಲೂ ಕೂಡ ಕೂಡ ನಾವು ಅದನ್ನು ಹೇಳ್ತೀವಿ, ಡಯಟ್ರಿ ರೆಜಿಮ್ಸ್ ಅದನ್ನು ಮೇಂಟೈನ್ ಮಾಡೋದಾಗ್ಲಿ.
Okay. ಹ್ಮ್ ಹ್ಮ್
ಹಾಗೆ ಬಾಣಂತಿಯ ಒಂದು ಸಮಯದಲ್ಲಿ ಅಂದರೆ ಡೆಲಿವರಿಯ ನಂತರ ಅದಕ್ಕೆ ಸೀಮಿತವಾಗಿರುವ ಕೆಲವು ವಿಶೇಷವಾಗಿರುವ ಒಂದು ಲೇಹಗಳಿವೆ, ಮಾತ್ರೆಗಳಾಗಿರ್ಬೋದು, ಚೂರ್ಣಗಳಾಗಿರ್ಬೋದು, ಅದಕ್ಕೆ ಅಲ್ಲಿ ಮತ್ತೆ ಹಚ್ಕೊಳ್ಳುವ ಒಂದು ಕೆಲವು ಅಭ್ಯಂಗ ಎಣ್ಣೆಗಳಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲ ಬ್ಲಾಕ್ ನೀವು ಹೇಳ್ತಾ ಇದ್ರಿ, ಕೆಲವು ಸಲ ಬ್ಲಾಕ್ಡ್ ಅನ್ನೋದಕ್ಕಿಂತ ಅಲ್ಲಿ ಆಬ್ಸೆಸ್ ಫಾರ್ಮೇಷನ್ ಆಗೋದು ಅಥವಾ ಹಾಲು ಕಟ್ಟೋದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹೌದು.
ಕೆಲವು ಸಲ ಪ್ರೊಡಕ್ಷನ್ ತುಂಬ ಜಾಸ್ತಿ ಇರುತ್ತೆ. ಸೊ ಕಫದ ಒಂದು ಕಫ ದುಷ್ಟಿಯನ್ನ ಆಗುವಂಥ ಕೆಲವು ಆಹಾರನ ತಗೊಂಡಾಗ ಕೂಡ ಅಲ್ಲಿ ಕಟ್ಕೊಳ್ಳೋ ಒಂದು ತೊಂದರೆ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಆ ಒಂದು ಸಮಯದಲ್ಲಿ ಅದನ್ನ ಆ ಗಂಟನೆ ಏನು ಕಟ್ಟಿರುತ್ತೋ ಅದನ್ನ ಆದಷ್ಟು ಸಡ ಸಡಲ ಮಾಡಿ, ಅಂದರೆ to see that it is becoming ಮತ್ತೆ ಆ ಇನ್ಫ್ಲಮೇಷನ್ ಎಲ್ಲ ಕಮ್ಮಿ ಆಗೋ ಥರದ ಕೆಲವು ಔಷಧಿಗಳಿರುತ್ತೆ.
ಹ್ಮ್
ಹಾಗೆ ಅದಕ್ಕೆ ಅಭ್ಯಂಜನ ಅಥವಾ ಮಸಾಜಿನ ಮೂಲಕ ಆ ಒಂದು ಏನೇನು ಕಟ್ಟಿರುತ್ತೋ to see that it is getting better ನಾವು ಅದನ್ನು ಅಡ್ವೈಸ್ ಮಾಡ್ತೀವಿ.
ಹಾ.
ಜೊತೆಗೆ ಕೆಲವು ಶಾಖಗಳನ್ನು ಕೊಡೋದಾಗಿರ್ಬೋದು. ಇದು ತುಂಬ ತೀರಾ ತಾಪಮಾನ ಜಾಸ್ತಿ ಇರ್ತಕ್ಕಂಥ ಶಾಖಗಳಲ್ಲ, ಬಟ್ ಸೂಕ್ತವಾಗಿರೋದು ಹಿತವನ್ನು ತರಿಸೋದಾಗಿರ್ಬೋದು, ಅಲ್ಲಿ ಇನ್ಫ್ಲಮೇಷನ್ ಕಮ್ಮಿ ಆಗಿ ಫ್ಲೋ ಚಾನಲೈಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಮತ್ತು ಮಾತ್ರೆಗಳ ಮೂಲಕ ಆ ಗಂಟನ್ನೆಲ್ಲ ಕಮ್ಮಿ ಮಾಡಿಸೋ ಥರದ್ದಿರುತ್ತೆ.
ಹ್ಮ್ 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 ಹ್ಮ್
ಸೊ ಹಾಲು ತಾಯಿ ಯಾವಾಗ ಮಗುಗೆ ಕುಡಿಸ್ತಾ ಇರ್ತಾರೋ ಅವಾಗ ಈ ಗಂಟುಗಳು ಕೂಡ ತಾನಾಗ್ತಾನೆ ಕಮ್ಮಿ ಆಗುತ್ತೆ.
ಹಾಗೆ ಸರಿ ಹೋಗುತ್ತೆ.
ಇದು ತುಂಬ ಮುಖ್ಯ ಆಗುತ್ತೆ.
ಹಾ.
ಕೆಲವರು ಹಾಲು ಕಟ್ಟಿರತ್ತೆ ನೋಡಿ, ಅದು ಆಗಕ್ ಮುಂಚೆ ಅವರು either most of the time ತಾಯಿ ಉಣ್ಸಿರಲ್ಲ, ಹಾಲು ಉಣ್ಸಿರಲ್ಲ, ಅಥವಾ ತುಂಬ ಸಮಯ ಬಿಟ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಆ ಒಂದು ಟೈಮಿಂದ ಇದು ಕಟ್ಕೊಂಡಿರೋದು ನೋವು ಕೊಡೋಕೆ ಶುರು ಆಗುತ್ತೆ. ಸೊ ಇದು ಕೂಡ ತಾಯಿಗೂ it is a little painful, ನೋವು ಇರುತ್ತೆ, ಟೆಂಡರ್ ಆಗಿರುತ್ತೆ, ಸೊ ಜ್ವರದ ಥರದ ಒಂದು ಫೀಲಿಂಗ್ ಇರುತ್ತೆ, ಸೊ ಆಸಕ್ತಿ ಇರಲ್ಲ, ಸೊ ಹೊಸ ತಾಯಿ ಬೇರೆ, ಸೊ ಆಗಲೇ ಕೆಲವು ಮಟ್ಟಿಗೆ ಬದಲಾವಣೆಗಳಾಗಿರುತ್ತೆ ದೇಹದಲ್ಲಿ.
ಹೌದು, ಸುಸ್ತು ಇದು.
ಜೊತೆಗೆ ಈ ಥರ ಒಂದು ತೊಂದರೆ ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಜಾಗೃತವಾಗಿ ಮುಂಚಿಂದಾನೆ ನಾವು ಕೊನೆಯ ಒಂದು ಟ್ರೈಮಿಸ್ಟರಲ್ಲಿ ಕೆಲವು ಔಷಧಿಗಳನ್ನ ಪ್ರಿಪೇರ್ ಮಾಡಿ ಆ ಒಂದು ಟೈಮಿಂದಾನೇ ಕೊಟ್ಟಿರ್ತೀವಿ, ಈ ಥರ ಒಂದು ತೊಂದರೆಗಳು ಆಗದೇ ಇರೋ ಥರ.
ಹ್ಮ್ ಕೊಡ್ತೀವಿ. ಹ್ಮ್ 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 ಇನ್ನ ಮಾನಸಿಕ ಸ್ವಾಸ್ಥ್ಯವನ್ನ ಈ ಮೂರನೇ ತಿಂಗಳಲ್ಲಿ ತಾಯಿ ಆಗುವಂತವ್ರು ಹೇಗೆ ಕಾಪಾಡ್ಕೊಳ್ಬೇಕು?
ಇವಾಗ ಮಾನಸಿಕ ಒಂದು ಆ, ವ್ಯವಸ್ಥೆ ಹೇಗಿರತ್ತೆ ಅಂದರೆ, ನೆಕ್ಸ್ಟ್ ಮಂತ್ ಬರ್ತಕ್ಕಂಥದ್ದು ಆ, ನಾಲ್ಕನೇ ತಿಂಗಳು.
ಹ್ಮ್
ಅವಾಗ ಚೇತನ ಅಥವಾ ಅದನ್ನ ನಾವು ಏನು ಹೇಳ್ತೀವಿ, ಕ್ವಿಕ್ಕರಿಂಗ್ ಅಂತ ಹೇಳ್ತೀವಿ, movements are felt.
ಹ್ಮ್ Hmm
So it is a very ತುಂಬಾನೇ ಅದ್ಭುತವಾಗಿರುವ ಒಂದು ಫೋರ್ತ್ ಮಂತ್ದು. ಅದನ್ನು ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಅದ್ರದ್ದು ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈ ಸಮಯದಲ್ಲಿ ನಮ್ಮ ಒಂದು ಮಾನಸಿಕ ವ್ಯವಸ್ಥೆ ಕೂಡ ಹೇಗಿರುತ್ತೆ ಅಂದರೆ, we are little delicate feelings ಅಲ್ಲಾಗಿರ್ಬೋದು, ಅಥವಾ ಕೆಲವು ಸಲ ತುಂಬ ಆಂಕ್ಷಿಯಸ್ ಆಗು ಇರ್ಬೋದು, ಅಥವಾ ಒಂದು ರೀತಿಲಿ ಎಲ್ಲರೂ ಕಾಳಜಿ ತಗೊಳ್ಳುವಂಥ ಒಂದು ಆ ಒಂದು ಎಕ್ಸ್ಪೆಕ್ಟೇಷನ್ಸ್ ಕೂಡ ಇರ್ಬೋದು.
hmm
ಆ ಒಂದು ಕಾರಣದಿಂದನೇ ಇದನ್ನ ದೌರುದಿನಿ ಅಂತ ಕೂಡ ನಾವು ಹೇಳ್ತೀವಿ, ನಾಲ್ಕನೇ ತಿಂಗಳಲ್ಲಿ ಬರ್ತಕ್ಕಂಥದ್ದು.
ಹ್ಮ್ ಹ್ಮ್
ಸೊ ಅದನ್ನ ನಾನು ನೆಕ್ಸ್ಟ್ ಎಪಿಸೋಡಲ್ಲೇ ಅದರದ ಬಗ್ಗೆ ಹೇಳ್ತೀನಿ. ಸೊ ಆ ಒಂದು ಸಮಯದಲ್ಲೂ ಕೂಡ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಆಸೆಗಳನ್ನ ನಾವು ಅದನ್ನ ವ್ಯಕ್ತಪಡಿಸಿ ಅದನ್ನ ಆರೈಸ್ ಅಂದ್ರೆ ಒಂದ್ ರೀತಿಯಲ್ಲಿ we have to get it satisfied ಅನ್ನೋ ಥರ ಒಂದು ವಾತಾವರಣ.
ಹೇಳ್ಬೇಕು. ಹ್ಮ್
ಸೊ ಈ ಥರ್ಡ್ ಮಂತಲ್ಲಿ ಅದಕ್ಕೆ ಕುರಿತಾಗಿ ಒಂದ್ ಸ್ವಲ್ಪ ಮಟ್ಟಿಗೆ ಲೈಟಾಗಿ ಆಂಕ್ಷಿಯಸ್ನೆಸ್ ಆಗಿರ್ಬೋದು, ಅಥವಾ ಕೆಲವು ಸಲ ಆತಂಕ ಆಗಿರ್ಬೋದು, ಜೊತೆಗೆ ಇದು ಸ್ಕ್ಯಾನ್ಸ್ಗಳಾಗಿರ್ಬೋದು, ಬ್ಲಡ್ ಟೆಸ್ಟ್ಗಳಾಗಿರ್ಬೋದು, ಹೊಸದಾಗಿರೋದನ್ನೆಲ್ಲ ಅನುಭವಿಸ್ತಾ ಇರ್ತಾರೆ.
ಹ್ಮ್ ಎಲ್ಲವೂ ಹೊಸದಾಗಿರೋದ್ರಿಂದ.
ಸೊ ಅದರದ್ದು ಕೆಲವು ತೊಂದರೆಗಳು ಕಾಣಿಸ್ಕೊಳ್ಬೋದು.
ಹ್ಮ್
ಕೆಲವು ಸಲ ನಿದ್ರೆಯ ಕೆಲವು ಕೆಲವು ಸಲ ಸಮಸ್ಯೆಗಳು ಈ ಮೂರನೇ ತಿಂಗಳಿಂದ ಶುರು ಆಗುತ್ತೆ. ಆ ವಾತಾವರಣ ಚೇಂಜ್ ಆಗಿದೆ, ಬದಲಾವಣೆಗಳಿದೆ. ಸೊ ಒಂದು ನಿದ್ದೆಯ ಕೊರತೆ ರಾತ್ರಿ ಹೊತ್ತು ಕಾಣಿಸ್ಕೊಳಕ್ ಶುರು ಆಗತ್ತೆ, ಹಗಲೊತ್ತು ನಿದ್ದೆ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇವೆಲ್ಲ ಚಿಕ್ಕ ಪುಟ್ಟ ಬದಲಾವಣೆಗಳು ಈ ತಿಂಗಳಲ್ಲಿ ಕಾಣಿಸ್ಕೊಳ್ಳೋದು.
ಹ್ಮ್ ಸೊ what to expect ಅನ್ನುವಂಥ ಒಂದು ಆಂಗ್ಸೈಟಿನೇ ತಾಯಿಯನ್ನ ಹೆಚ್ಚಾಗಿ ಬಾಧಿಸುತ್ತೆ, more than what is happening inside. So ಸುತ್ತಮುತ್ತಲೂ ತಾನು ಹೇಗಿರಬೇಕು, ಸೊಸೈಟಿ ಏನು ಎಕ್ಸ್ಪೆಕ್ಟ್ ಮಾಡುತ್ತೆ, ಎಲ್ಲರಿಗೂ ಹೇಳ್ಕೊಳ್ಳುವಂಥ ಒಂದು ಸಮಯ, ಥ್ರೆಶೋಲ್ಡ್ ಆ ಒಂದು ಇದಿರುತ್ತೆ.
ಹೌದು ಹೌದು.
ಸಾಕಷ್ಟು ಮಿಕ್ಸ್ಚರ್ ಬ್ಯಾಗ್ ಆಫ್ ಎಮೋಷನ್ಸ್ ಆಗಿರ್ತಾರೆ ಆ ಸಮಯದಲ್ಲಿ. ಸೂಕ್ಷ್ಮವಾದಂಥ ಒಂದು ಸಮಯ ಅನ್ನೋದನ್ನ ತಿಳಿಸ್ಕೊಟ್ರಿ. ಈಗ ಯಾವ ವಿಧಾನವಾದಂಥ ಆರೈಕೆಯನ್ನ ಮೂರನೇ ತಿಂಗಳಿಗೆ ಸೀಮಿತವಾಗಿ ನೋಡೋದಾದ್ರೆ ಏನೆಲ್ಲ ಆರೈಕೆಯನ್ನ ಆಕೆಗೆ ನೀಡಬಹುದು?
ಸೊ ಇವಾಗ ನಾವು ಆರೈಕೆಗಳ ಬಗ್ಗೆ ಮಾತಾಡುವಾಗ ಗರ್ಭಿಣಿಗೆ ನಾವು ಈ ಸಮಯದಲ್ಲಿ ಹೆಚ್ಚಿಗೆ ನಾವು ಏನ್ ಹೇಳೋದು ಅಂದ್ರೆ, ಮೊದಲು ಎರಡು ತಿಂಗಳು ಯಾವ ರೀತಿಯ ಒಂದು ಆಹಾರ ತಗೊಂಡಿದ್ರು ಅದೇ ರೀತಿಯಾಗಿ ಕಂಟಿನ್ಯೂ ಮಾಡ್ತಕ್ಕಂಥದ್ದು, ಸತ್ವವಾಗಿರೋ ಸಾತ್ವಿಕವಾಗಿರುವಂಥ ಒಂದು ಆಹಾರ. ಸೊ ಹಾಲನ್ನು ಆಗಿರ್ಬೋದು, ಅಥವಾ ಹಾಲು ಚಿಕ್ಕ ಪುಟ್ಟದ ಕ್ವಾಂಟಿಟಿಯಲ್ಲಿ ತಗೊಳ್ಳುವಂಥದ್ದಾಗಿರ್ಬೋದು, ಅಥವಾ ಹಿಂದಿನ ಸಂಚಿಕೆಯಲ್ಲಿ ಹೇಳ್ತಿದ್ದದ್ದು ಒಂದು ಕೃಷರ ಅಥವಾ ಪೊಂಗಲ್ ಅಥವಾ ಕಿಚಡಿಯನ್ನು ಸೆಮಿ ಸಾಲಿಡ್ ಆಗಿ ಗಂಜಿಗಳನ್ನು ಸೇವನೆ ತಗೊಳ್ಳೋದು.
ಹ್ಮ್ ಸೆಮಿ ಸಾಲಿಡ್. ಹಾ. ಹ್ಮ್
ಅದೇ ರೀತಿಯಲ್ಲಿ ಈ ಒಂದು ತಿಂಗಳಲ್ಲಿ ಸ್ಪೆಷಲ್ ಆಗಿರ್ತಕ್ಕಂಥದ್ದು ಹಾಲು, ತುಪ್ಪ, ಹಾಗೆ ಜೇನುತುಪ್ಪ. ಇದನ್ನು ನಾವು ಇನ್ನೊಂದು ಎರಡು ಐಟಮ್ ಅದಕ್ಕೆ ಹಾಕಿದ್ರೆ ಪಂಚಾಮೃತ ಥರದ್ದೇ ಇರುತ್ತೆ ಇದು.
ಹ್ಮ್
ಬಟ್ ಇದು ಈ ಒಂದು ಕಾಂಬಿನೇಷನ್ ನಾನು ಏನು ಹೇಳ್ತಾ ಇದ್ದೀನಿ, ಹಾಲು, ತುಪ್ಪ ಮತ್ತು ಜೇನುತುಪ್ಪ, ಇದನ್ನ ಸ್ಪೆಷಲ್ ಆಗಿ ಹೇಳಿರೋದು ಈ ಮೂರನೇ ತಿಂಗಳಲ್ಲಿ.
ಹ್ಮ್
ಇದ್ರದ್ದು ಕ್ವಾಂಟಿಟಿ ಒಂದು ಸ್ವಲ್ಪ ಮಟ್ಟಿಗೆ ತಗೊಳ್ಳೋದು. ಹಾಗೆ ಇದನ್ನ ತಗೊಳ್ಳುವ ತಗೊಳ್ಳುವಾಗ ಕೂಡ ನಮ್ಮ ಒಂದು ಏನು ಆಹಾರ ನಾವು ತಿಂತಾ ಇದೀವೋ ಅದ್ರ ಮೇಲೆ ಗಮನ ಇಟ್ಕೊಂಡಿರ್ಬೇಕು.
ಹ್ಮ್ ಹ್ಮ್
ತುಂಬ ಹೊಟ್ಟೆ ತುಂಬ ತಿಂದು ಇದನ್ನ ತಗೊಳ್ಳೋದಲ್ಲ, ಆದಷ್ಟು ಇದನ್ನ ಊಟಕ್ಕೆ ಮೊದಲನ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳುವುದು ತುಂಬ ಒಳ್ಳೆಯದು.
ಖಾಲಿ ಹೊಟ್ಟೆಯಲ್ಲಿ ಹ್ಮ್
ಅದು ಒಂದಾದರೆ, ಎರಡನೇದು ಹಾಲನ್ನು.
ಹ್ಮ್
ಸೊ ಹಾಲನ್ನಕ್ಕೆ ಈ ಒಂದು ಸಮಯದಲ್ಲಿ ಇಂಪಾರ್ಟೆನ್ಸನ್ನು ಕೊಟ್ಟಿದ್ದಾರೆ. ಕೆಲವು ಬಾರಿ ಕೆಲವು ನಾಸಿಯಾ ಇರ್ತಕ್ಕಂಥ ಒಂದು ತೊಂದರೆ, ವಾಂತಿಯ ಒಂದು ತೊಂದರೆ ತುಂಬ ಹೆಚ್ಚಾಗಿದ್ದಾಗ ಅವರಿಗೆ ಆ ಪೂರ್ತಿ ಒಂದು ಅನ್ನನಾಳದಲ್ಲಾಗಿರ್ಬೋದು ಉರಿ ಆಗಿರುತ್ತೆ.
ಹ್ಮ್
ಪ್ರತಿ ಸಲ ವಾಂತಿ ಮಾಡ್ತಾ ಮಾಡ್ತಾ ಅಲ್ಲಿ ಇರಿಟೇಷನ್ ಆಗಿರ್ಬೋದು, ಅಥವಾ ಸ್ವಲ್ಪ ಮಟ್ಟಿಗೆ ರಕ್ತ ಕೂಡ ಒಂದು ಚೂರು ಚೂರು ಕಾಣಿಸ್ಕೊಳುತ್ತೆ. ಅದು ಒಂದು ರೀತಿಲಿ ಆ ಬರ್ತಕ್ಕಂಥ ವೇಗದಿಂದ ಅದು ಮಾಡಿಸುತ್ತೆ.
ಹ್ಮ್
ಹಾಲನ್ನು ಏನಿದೆ ತುಂಬ ಸಾತ್ಮ್ಯವಾಗಿರ್ತಕ್ಕಂಥದ್ದು, ಅದು ತಾಯಿಗೂ ಒಳ್ಳೆಯದು, ಹಾಗೆ ಬೆಳಿ ಬೆಳೀತಿರುವ ಒಂದು ಭ್ರೂಣಕ್ಕೂ ತುಂಬ ಒಳ್ಳೆಯದು.
ಹ್ಮ್
So it gives that wholesome nourishment. So ಅದು ಒಂದು ಕಾರಣ.
ಹ್ಮ್
ಆದರೆ ಎರಡನೇದು, ಅಲ್ಲಿ ಇವಾಗ ನಮ್ಮ ಹೊಟ್ಟೆಯಲ್ಲಿ ಆಮಾಶಯದಲ್ಲಿ ಇರ್ತಕ್ಕಂಥದ್ದು ಒಂದು ಪಿತ್ತ ಎಕ್ಸೆಸ್ ಆಫ್ ಎಸಿಡಿಟಿ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಫಾರ್ಮೇಷನ್ ಆಗಿರ್ಬೋದು, ಗ್ಯಾಸ್ಟ್ರೈಟಿಸ್ನ ಇರಿಟೇಟ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಆ ಒಂದು ದುಷ್ಟಿಯನ್ನು ಕಮ್ಮಿ ಮಾಡ್ತಕ್ಕಂಥದ್ದು ಒಂದು ಆಹಾರ ಪದಾರ್ಥ ಅಂದರೆ ಒಂದು ಅನ್ನ ಜೊತೆಗೆ ಹಾಲು.
ಹ್ಮ್ ಹ್ಮ್
ಸೊ ಈ ಹಾಲನ್ನದು ಒಂದು ಡಯಟ್ ಏನಿದೆ ಈ ಒಂದು ಟೈಮಲ್ಲಿ ತುಂಬಾ ಒಳ್ಳೆಯದು, it reduces that. ಎರಡನೇದು, ಈ ಯಾವ ಈ ಥರದ ಒಂದು ಆಹಾರನ ಯಾವಾಗ ಸೇವನೆ ಮಾಡ್ತೀವೋ ನೀವು ನೋಡಿರ್ಬೋದು, ತುಂಬ ಡ್ರೈ ಆಗಿರ್ತಕ್ಕಂಥ ಒಂದು ಫುಡ್ ತಗೊಂಡಾಗ ಮೆಟಬಾಲಿಸಮ್ ಅಷ್ಟು ಸರಿಯಾಗಿರಲ್ಲ. ಸೊ ಅದು ಸರಿಯಾಗಿಲ್ಲದೆ ಇರುವಾಗ ಅವರಿಗೆ ಬಬಲ್ ಮೂಮೆಂಟ್ ಆಗಲಿ ಅದು ಕರೆಕ್ಟ್ ಟೈಮಿಗೆ ಆಗಲ್ಲ.
ಹ್ಮ್ ಕಷ್ಟ
ಒಂದು ಎನಟಾಮಿಕಲ್ ಪಿಕ್ಚರನ್ನು ನಾವು ನೋಡಿದಾಗ ಯೂಟ್ರಸ್ಸು ಅದರ ಹಿಂದ್ಗಡೆ ಇರ್ತಕ್ಕಂಥದ್ದು ಇಂಟೆಸ್ಟೈನ್ಸ್ ಆಗಿರ್ಬೋದು, ಅದ್ರ ಮುಂದ್ಗಡೆ ಇರ್ತಕ್ಕಂಥ urinary bladder, it is ಒಂದು ರೀತಿಯಲ್ಲಿ sandwich between these two.
ಹ್ಮ್ hmm Hmm
So ಇವೆರಡದ್ದು functioning ತುಂಬಾ important. Bowel movement should be right.
ಹ್ಮ್
ಎರಡನೇದು, ಯೂರಿನ್ ತೊಂದರೆಗಳು ಆದಷ್ಟು ಕಾಣಿಸ್ಕೊಳ್ದೇ ಇರೋದು ಒಳ್ಳೆಯದು.
ಹ್ಮ್ ಹ್ಮ್
ಯೂರಿನರಿ ಇನ್ಫೆಕ್ಷನ್ಸ್ಗಳು ಬರೋದು, ಉರಿ ಆಗೋದು, ಅಥವಾ ಸಕ್ಕರೆ ಅಂಶ ಸ್ವಲ್ಪ ಮಟ್ಟಿಗೆ ಯೂರಿನಲ್ಲಿ ಕಾಣಿಸ್ಕೊಳ್ಳೋದು, ಅಥವಾ ಬೇರೆ ಥರದ್ದು ತೊಂದರೆಗಳು, ಇನ್ಫೆಕ್ಷನ್ಸು.
ಹ್ಮ್ ಹ್ಮ್
ಸೊ ಈ ಥರ ಒಂದು ತೊಂದರೆಗಳು ಕಾಣಿಸ್ಕೊಂಡಾಗ it can affect the growth in the uterus also, it can affect the fetal growth ಅನ್ನೋಕ್ಕೂ ಕೂಡ ನಾವು ಆದಷ್ಟು ಈ ಎರಡು ಫಂಕ್ಷನಿಂಗು ಕೂಡ ಗಮನದಲ್ಲಿ ಇಟ್ಕೊಂಡಿರು ಇಟ್ಕೊಂಡು ಆಹಾರನ ಸೇವನೆ ಮಾಡಬೇಕು.
ಹ್ಮ್ ಹ್ಮ್
ಆ ಒಂದು ಕಾರಣದಿಂದ ಆದಷ್ಟು ಅದನ್ನ ಇರಿಟೇಟ್ ಮಾಡದೇ ಇರೋ ಥರ ಆಹಾರನ ತಗೊಳ್ಳೋದು. ಫಾರ್ ಎಕ್ಸಾಂಪಲ್, ಒಬ್ರಿಗಾಗ್ಲೇ ಗೊತ್ತಿದೆ ಅವ್ರಿಗೆ ಇಂಥ ಆಹಾರ ತಗೊಂಡಾಗ ನನ್ನ ಕಾನ್ಸ್ಟಿಪೇಷನ್ ಆಗುತ್ತೆ, ಸೊ ಅದನ್ನ ಈ ಟೈಮಲ್ಲಂತೂ ಖಂಡಿತವಾಗ್ಲೂ ಅವಾಯ್ಡ್ ಮಾಡೋದು.
ಹ್ಮ್
ಆದಷ್ಟು ಅವ್ರ ಆಹಾರದಲ್ಲಿ ಸ್ಟೂಲ್ಸ್ ಒಂದು ರೀತಿಯಲ್ಲಿ ಸಾಫ್ಟ್ ಆಗಿರೋದು ಅಥವಾ ಫೈಬರ್ನ ಸ್ವಲ್ಪ ಮಟ್ಟಿಗೆ ಇಟ್ಕೊಳ್ಳೋರುವಂಥ ಒಂದು ಆಹಾರ ಅಂತ ತಗೊಳ್ಳೋದು. ಹಾಗೆ ನಾನು ಹೇಳಿದ ಥರ ಹಾಲನ್ನ ಒಂದು ರೀತಿಯಲ್ಲಿ ಸೇವನೆ ಮಾಡೋದು, ಐದರ್ ಮಾರ್ನಿಂಗ್ ಅಥವಾ ಈವ್ನಿಂಗ್ ಅವ್ರಿಗೆ ಯಾವಾಗ ಅನುಕೂಲನೋ ಅದನ್ನು ಸೇವನೆ ಮಾಡೋದು ತುಂಬಾ ಒಳ್ಳೆಯದು.
ಹ್ಮ್ ಓಕೆ
ಅದ್ರದ್ದು ಬಿಟ್ಟು ಅವ್ರಿಗೆ ಸ ತೊಂದರೆಗಳು ಕಾಣಿಸ್ಕೊಳ್ತಾ ಇದೆ ಅಂದರೆ ವೈದ್ಯರನ್ನ ಹೋಗಿ ಸಂಪರ್ಕಿಸಿ ಅದರ ಪ್ರಕಾರವಾಗಿ ಅವ್ರ ಚಿಕಿತ್ಸೆ ತಗೊಳ್ಬೇಕು.
ಓಕೆ ಇದನ್ನ ಇನ್ನು ಚಿಕಿತ್ಸೆಗಳ ಬಗ್ಗೆ ಮಾಹಿತಿ ತಗೊಳ್ಳೋದಾದ್ರೆ ಆಗ್ಲೇ ಒಂದು ಎನ್ ಟಿ ಸ್ಕ್ಯಾನ್ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೊಟ್ರಿ. ಇದು ಒಂದು ಮ್ಯಾಂಡೇಟ್ ಸ್ಕ್ಯಾನ್ ಇದ್ರೆ ಒಳ್ಳೇದು ಈ ಸಮಯದಲ್ಲಿ ಅಂತ. ಎನ್ ಟಿ ಸ್ಕ್ಯಾನ್ ಅಂದ್ರೆ ಏನು?
ಹೌದು,
ಇದು ರೊಟೀನ್ ಆಗಿ ಮಾಡುವಂಥದ್ದು ಅಥವಾ ಎಲ್ಲರೂ ಕಂಪಲ್ಸರಿಲಿ should they undergo?
ಇದು ಎನ್ ಟಿ ಸ್ಕ್ಯಾನ್ ಅನ್ನೋದು ಒಂದು ರೀತಿಯಲ್ಲಿ ಸ್ಕ್ರೀನಿಂಗ್ ಟೆಸ್ಟ್. ಇದು not a diagnostic test.
ಹಾ
ಅಂದರೆ ಇದು ಕಡಾಖಂಡಿತವಾಗ್ಲಿ ಇದಿದೆ ತೊಂದರೆ ಅಂತ ಹೇಳಲ್ಲ, ಆದರೆ ಈ ಒಂದು ಸಂಭಾವನೆ ಇರಬಹುದು ಅನ್ನೋದು ಹೇಳುವಂಥ ಒಂದು ಇನ್ವೆಸ್ಟಿಗೇಟಿವ್ ಪ್ರೋಟೋಕಾಲ್ ಅಂತ ಹೇಳ್ಬೋದು, ಅಥವಾ it comes in that norm.
ಹ್ಮ್ ಹ್ಮ್ hmm
So ಈ ಎನ್ ಟಿ ಸ್ಕ್ಯಾನಲ್ಲಿ ಇಲ್ಲಿ ನೋಡ್ತಕ್ಕಂಥದ್ದು ಒಂದು ಭ್ರೂಣದ ಫೀಟಲ್ ಒಂದು ನೇಸಲ್ ಬೋನ್, ಹಾಗೆ ಒಂದು liquid, the amount of liquid which is there in the back of the neck.
ಹ್ಮ್ ಹ್ಮ್
So ಇದನ್ನ ಚೆಕ್ ಮಾಡ್ತಕ್ಕಂಥದ್ದು. ಇದರಿಂದ ಒಂದು ರೀತಿಯಲ್ಲಿ ಮಗುವಲ್ಲಿ ಯಾವ್ದ ಯಾವ್ದಾರೋ ಒಂದು ರೀತಿಯ ಕ್ರೋಮೋಸೋಮಲ್ ಅನಾಮಲೀಸ್ ಏನಾದರೂ ಇದೆಯಾ, ಡಿಫೆಕ್ಟ್ಸ್ ಏನಾದರೂ ಇದೆಯಾ, for example Down syndrome, trisomy thirteen, ಅದರದ್ದೆಲ್ಲ ಏನಾದರೂ ತೊಂದರೆಗಳಿದ್ರೆ ಅದರದ್ದು ಒಂದು ರೀತಿಯಲ್ಲಿ they come to know during this time.
ಹ್ಮ್ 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 hmm Turner's. Hmm
So ಒಂದು ಸ್ಕ್ರೀನಿಂಗ್ ಟೆಸ್ಟ್ ಆಗಿ ಈ ಒಂದು ಎನ್ ಟಿ ಸ್ಕ್ಯಾನನ್ನು ಮಾಡ್ತಾರೆ.
okay
ಬೇರೆ ಥರದ ಸ್ಕೆಲಿಟಲ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಹಾರ್ಟ್ ಇಶ್ಯೂಸ್ ಏನಾದರೂ ಇದ್ದರೆ all that can be detected during this scan.
okay Hmm
So ಇದ್ರ ನಂತರ ಅದು they can take it forward if they have a doubt.
Hmm
ಬೇರೆ ಬ್ಲಡ್ ಟೆಸ್ಟ್ಗಳನ್ನು ಮಾಡಿಕೊಂಡು ಅದನ್ನು ಇನ್ನು ಫರ್ದರ್ ಆಗಿ ಇನ್ವೆಸ್ಟಿಗೇಟ್ ಮಾಡ್ಕೊಳ್ಳೋದು ಮಾಡ್ಕೊಳ್ಬೋದು.
ಹ್ಮ್
ಸೊ ಇದು ಒಂದು ರೀತಿಯಲ್ಲಿ ಈ ಟ್ವೆಲ್ತ್ ವೀಕಲ್ಲಿ ಮಾಡ್ತಕ್ಕಂಥ ಒಂದು ಸ್ಕ್ರೀನಿಂಗ್ ಪ್ರೋಟೋಕಾಲ್. ಜೊತೆಗೆ ಬೇರೆ ಥರದ್ದು ಬ್ಲಡ್ ಟೆಸ್ಟ್ಗಳು ಬರುತ್ತೆ.
ಹ್ಮ್
ಹಾಗೆ ದೇಹದಲ್ಲಿ ಇರ್ತಕ್ಕಂಥ ಒಂದು ಶುಗರ್ ಮೆಟಬಾಲಿಸಮ್ ಚೆಕ್ ಮಾಡ್ತಕ್ಕಂಥದ್ದು ಅದು ಕೂಡ ಇದೆ.
ಹ್ಮ್
ಸೊ ಎಷ್ಟು ಮಟ್ಟಿಗೆ ಒಂದು ತಾಯಿಯ ಶುಗರ್ ಲೆವೆಲ್ಲು ಮೇಂಟೈನ್ ಆಗ್ತಾ ಇದೆ, it can it affect the baby or can it affect the growth of it, ಅದನ್ನೆಲ್ಲ ಚೆಕ್ ಮಾಡುವಂಥ ಒಂದು ಸಮಯದಲ್ಲಿ ಇದು ಟ್ವೆಲ್ತ್ ವೀಕಲ್ಲಿ ಮಾಡ್ತಕ್ಕಂಥದ್ದು.
hmm hmm ಓಕೆ ಓಕೆ ಸೊ ಇನ್ನು ಈಗ ಎಷ್ಟೋ ಜನಕ್ಕೆ ಒಂದು ಕನ್ಸರ್ನ್ ಇರುತ್ತೆ ಹಳೆ ಕಾಲದವ್ರಿಗೆ, the more we expose our self to ಅದು ಎಕ್ಸ್ರೇಸ್ ಅಥವಾ ಈ ಸ್ಕ್ಯಾನ್ ಪ್ರೊಸೀಜರ್ಸ್, ಮಗುವಿಗೆ ತೊಂದರೆ ಆಗುತ್ತೆ, ಭ್ರೂಣಕ್ಕೆ, ತಾಯಿಗೂ ಅದು ಪಾಸ್ ಆಗತ್ತೆ ಅಂತ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ, ಏನು ಕಾಳಜಿ ವಹಿಸಬೇಕು?
ಆ ಆ ಒಂದು ಕಾರಣದಿಂದನೇ ಕೆಲವು ಸ್ಕ್ಯಾನ್ಗಳು ಮಾತ್ರ ಅಗತ್ಯವಾಗುತ್ತೆ.
ಹ್ಮ್
ಒಂದು ಈ ಎನ್ ಟಿ ಸ್ಕ್ಯಾನ್ ಆಗಿರ್ಬೋದು, ಹಾಗೆ ಟ್ವೆಂಟಿಯತ್ ವೀಕಲ್ಲಿ ಮಾಡ್ತಕ್ಕಂಥ ಒಂದು ಅನಾಮಲಿ ಸ್ಕ್ಯಾನ್ ಆಗಿರ್ಬೋದು. ಆಮೇಲೆ ಒಂದು ಡಾಕ್ಟರಿನ ಒಂದು ಡಿಸ್ಕ್ರಿಮಿನೇಷನ್ ಪ್ರಕಾರ ಅವ್ರಿಗೆ ಬೇಕಾಗಿರೋದ್ರೆ ಗ್ರೋತ್ ಸ್ಕ್ಯಾನ್ ಆಗಿರ್ಬೋದು, ಅಥವಾ ಅದು ಕಂಪಲ್ಸರಿ ಇದ್ದರೆ ಮಾಡಿಸ್ಕೊಳ್ಬೋದು. ಸೊ ಇವೆಲ್ಲ ಒಂದು ವೈದ್ಯರ ಒಂದು ಯುಕ್ತಿ ಮೇಲೆ ಅಥವಾ ಅವರಿಗೆ ಬೇಕಾಗಿರೋ ಅವ್ರನ್ನ ಪೇಷಂಟನ್ನ ಯಾವಾಗ ನೋಡ್ತಾರೋ ಅವರ ಒಂದು ಆರೋಗ್ಯದ ಒಂದು ಸಮಸ್ಯೆನ ನೋಡಿಕೊಂಡು ಕೆಲವು ಟೆಸ್ಟ್ಗಳನ್ನು ಮಾಡಿಸ್ಕೊಳ್ಬೇಕಾಗತ್ತೆ.
ಸೊ ಆ ಟೈಮ್ಲಿ ಅಧರೆನ್ಸ್ನ ನಾವು ಫಾಲೋ ಮಾಡೋದು
ಟೈಮ್ಲಿನ ಅದನ್ನು ಫಾಲೋ ಮಾಡಬೇಕು. ಬಟ್ ಆ್ಯಸ್ you said, ಕೆಲವು exposures is not very good. ಆ ಒಂದು ಕಾರಣದಿಂದನೇ ಬೇರೆ ಥರದ್ದು ಏನಾದರೂ ಒಂದು ಮೆಡಿಕಲ್ ತೊಂದರೆಗಳು ಬಂತು ಅಂದರೆ ಈ ಸಮಯದಲ್ಲಿ ಆದಷ್ಟು ಅದನ್ನು ಮಾಡಕ್ಕೆ ಹೋಗಲ್ಲ. ಮಾಡಿದ್ರು ಕೂಡ preganancy ಡೆಲಿವರಿಯ ನಂತರ ಅದನ್ನು ಮಾಡಕ್ಕೆ ಹೋಗ್ತಾರೆ.
ಆದಮೇಲೆ ಈ ಮೂರನೇ ತಿಂಗಳಿನಲ್ಲಿ ಯಾವ ಫಲವನ್ನ ಗರ್ಭಿಣಿ ಸೇವಿಸಿದ್ರೆ ತುಂಬಾ ಉತ್ತಮ?
ಗರ್ಭಿಣಿ ಸ್ತ್ರೀಯರು ಈ ಒಂದು ಹಣ್ಣು ಇವಾಗ ಮೂಸಂಬಿ ಆಗಿರ್ಬೋದು ಅಥವಾ ಆರೆಂಜ್ ಆಗಿರ್ಬೋದು, ಅವ್ರಿಗೆ ಯಾಕೆ ಸೂಕ್ತವಾಗುತ್ತೋ ಅದನ್ನು ಅದರದ್ದು ರಸ ಆಗಿರ್ಬೋದು, ಅದಕ್ಕೆ ಒಂದು ಸ್ವಲ್ಪ ಮಟ್ಟಿಗೆ ಉಪ್ಪು ಹಾಕ್ಕೊಂಡು ಸೇವನೆ ಮಾಡೋದು.
ಹ್ಮ್
ಸೊ ಇದು ಒಂದು ರೀತಿಯಲ್ಲಿ ದೇಹದಲ್ಲಿರ್ತಕ್ಕಂಥ ಒಂದು ಆ ಬ್ಲೋಟಿಂಗ್ ಸೆನ್ಸೇಷನ್ನ ಮೊದಲನೇದಾಗಿ ಕಡಿಮೆ ಮಾಡುತ್ತೆ, ರಕ್ತ ಸ ಚಲನ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ದೇಹಕ್ಕೆ ಬೇಕಾಗಿರುವ ಕೆಲವು ನಮ್ಮ ಟಿಶ್ಯೂಗಳಿಗೆ ಆಕ್ಸಿಜನ್ನ ಕಂಟೆಂಟನ್ನ ತಲುಪ್ಸೋಕ್ಕೆ ಕೆಲವು ಏಜೆಂಟ್ಗಳು ಬೇಕಾಗತ್ತೆ.
ಹ್ಮ್ ಹ್ಮ್
ಎಸ್ಪೆಷಲಿ ಇದು ಸಿಟ್ರಸ್ ಫ್ರೂಟ್ಸ್ ಅಂತ ನಾವು ಏನು ಹೇಳ್ತೀವಿ ಅಥವಾ ಆಮ್ಲರಸಯುಕ್ತವಾಗಿರೋ ಒಂದು ಕೆಲವು ಫಲಗಳೇನಿದೆ ಅದು ಇದಕ್ಕೆ ಸಹಾಯ ಮಾಡ್ತಕ್ಕಂಥದ್ದು. ಸೊ ಇದರ ಸೇವನೆ ಈ ಒಂದು ಸಮಯದಲ್ಲಿ ತುಂಬ ಒಳ್ಳೆಯದು ಅವರಿಗೆ. If they are they have a liking for it, ಅವರು ಡೆಫಿನೆಟ್ ಆಗಿ ಈ ಥರ ಹಣ್ಣಿನ ಸೇವನೆ ಮಾಡ್ಕೊಳ್ಬೋದು.
ಹ್ಮ್ ಓಕೆ, ಸೊ ಸಾಕಷ್ಟು ಮಾಹಿತಿಯನ್ನ ಈ ಸಂಚಿಕೆಯಲ್ಲಿ ಕೂಡ ನೀವು ತಿಳಿಸ್ಕೊಟ್ಟಿದ್ದೀರಾ. ಎಲ್ಲ ಉಪಯುಕ್ತಕರವಾದಂಥ ಮಾಹಿತಿಗಾಗಿ ತುಂಬ ಹೃದಯದ ಧನ್ಯವಾದಗಳು ಡಾಕ್ಟರ್.
ನಮಸ್ತೆ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ GARBHA SAMSKARA ಕಾರ್ಯಕ್ರಮ. ಮುಂಬರುವಂತಹ ಸಂಚಿಕೆಗಳಲ್ಲಿ ಇನ್ನಷ್ಟು ವಿಶೇಷ ಮಾಹಿತಿಯೊಂದಿಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.